Pallavi Anupallavi shooting ಮಾಡುವಾಗ ನಾನು ಹೇಗೆ ಕೆಲಸ ಕಲಿತಾ ಹೋದೆ ಅನ್ನೋದಕ್ಕೆ ನನಗೆ ಕ್ಲ್ಯಾಪ್ಗೆ ಗುರು ಅಂತಂದರೆ ಬಾಲು ಮಹೇಂದ್ರ ಅವರು. ನಾನು ಈ ನಂಬರ್ ಅನೌನ್ಸ್ ಮಾಡೋ ಬರದಲ್ಲಿ ಏನು ಮಾಡ್ತಿದ್ದೆ, ಪಟ್ ಅಂತ ಜೋರಾಗಿ ಹೊಡೆದು ಬಿಡ್ತಾಯಿದ್ದೆ. ಪಟ್ ಅಂತ ಹೊಡೆದ ತಕ್ಷಣ ಆರ್ಟಿಸ್ಟ್ಗಳು ಹೆಂಗೋ ಮ್ಯಾನೇಜ್ ಮಾಡೋ ಡೈಲಾಗ್ಗಳು ಆಮೇಲೆ ಕರೆದ್ಬಿಟ್ಟು ನನಗೆ ತಲೆ ಮೇಲೆ ಹೊಡೆಯೋರು, ನಿನ್ಗೆ ಹೇಳಿದ್ದೀನಿ ಜೋರಾಗಿ ಅನೌನ್ಸ್ ಮಾಡು, ಕ್ಲ್ಯಾಪ್ ಮೆತ್ತಗೊಡಿ ಅಂತ ಹೇಳ್ಕೊಟ್ರು. ಆಮೇಲೆ ಏನು ಮಾಡಿದ್ರು, ಸರಿ ಕ್ಲ್ಯಾಪ್ ಕೆಳಗಡೆ ಇಳಿಸಿ ಹಿಂಗೆ ಹೊಡಿಬೇಕು. ಅವಾಗ ನಂಬರ್ ಅನೌನ್ಸ್ ಮಾಡೋವರೆಗೂ ನಂಬರ್ ಕಾಣ್ತಿರ್ಬೇಕು. ಆಮೇಲೆ ಈ ಕ್ಲ್ಯಾಪ್ ಹೊಡಿಯೋದು ಆ ಸಿಂಕ್ ಸೌಂಡ್ಗೆ ಈ ಸೌಂಡ್ ಜೋರಾಗಿ ಬರಬೇಕು. ಆ ಕ್ಲಾಪ್ನ ಹಂಗೆ ಹೇಳ್ಬಿಟ್ಟಿದ್ರು ನನಗೆ, ತಲೆನೆಲ್ಲ ಅದೇ ಕೂತ್ಬಿಟ್ಟು ನಾನು ಜೋರಾಗಿ ಹೊಡೆದು ಬಿಡ್ತಾ ಇದ್ದೆ. ಆ ಜೋರಾಗಿ ಹೊಡೆದ ತಕ್ಷಣ ಆರ್ಟಿಸ್ಟ್ಗಳು ಏ ಅನ್ನೋರು. ಸೊ ಈ ಥರದ್ದೆಲ್ಲ ಆಗೋಗಿ ಅನುಭವ ಆಗಿತ್ತು. ಹಾಗಾಗಿ ಅವ್ರು ನನಗೆ ಕ್ಲಾಪ್ ಹೆಂಗೆ ಹೊಡಿಯೋದು ಅನ್ನೋದ್ರ ಬಗ್ಗೆ ಸಾಯಂಕಾಲದ ಹೊತ್ತು ಕಾರಲ್ಲಿ ಕೂತಾಗ ಹೇಳ್ಕೊಂಡು ಹೋಗೋರು, ಬೆತ್ತು ಹೊಡಿಬೇಕು ಕಣೋ ಅಂತ. ಆಮೇಲೆ ಮಣಿ ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಶೆಡ್ಯೂಲ್ಲೇ ஒரு ಚಿನ್ನ clap board போடுங்க, ಅಮ್ಮ ಅಪ್ಪಡಿ ಅಡ್ಕಿಟು ಅಂತ ನನಗೆ ಇದು ಮಾಡಿ ಆಮೇಲೆ ಸಣ್ಣ clap board ಬಂತು ನೆಕ್ಸ್ಟ್ ಶೆಡ್ಯೂಲ್ಗೆ ಹೋದಾಗ. ಆವಾಗ ಏನು ಮಾಡ್ತಿದ್ದೆ, ಹಿಂಗೆ ಹೊಡೆದ್ರು ಅದು ಜೋರಾಗಿ ಹೊಡೆದ್ರು ಸೌಂಡ್ ಕಮ್ಮಿನೇ ಬರ್ತಿತ್ತು. ಅಪ್ಪ ಬಚಾವಾದೆ ಅಂತ ಕೆಲಸ ಮಾಡಿದೆ ನಾನು ಅದನ್ನು. ಅದೊಂದು. ಇನ್ನೊಂದು ಇನ್ಸಿಡೆಂಟ್, ಒಂದು ದಿವಸ ರಾತ್ರಿ ಶೂಟಿಂಗು, ಅನಿಲ್ ಕಪೂರು ಒಂದು ಸಣ್ಣ ಸ್ಟೇಜ್ ಥರ ಇರುತ್ತೆ, ಅದ್ರ ಮೇಲೆ ನಿಂತಿರ್ತಾನೆ ಒಂದು ಇದ್ರ ಮೇಲೆ ಹೈಟಲ್ಲಿ. ಈ ಸುಂದರ ಏನು ಮಾಡ್ಬಿಡ್ತಾನೆ, ಕಿರಿಕ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎಸ್ಟೇಟ್ ಗಲಾಟೆ ವರ್ಕರ್ಸ್ನೆಲ್ಲ ಸೇರ್ಕೊಂಡು ಬಂದು ಏನೋ ಅವರು ಹ್ಯೂಮನ್ ರೈಟ್ಸ್ದು ಅದು ಇದು ಅಂತ ಮಾತಾಡೋದಕ್ಕೆ, ಆ ವರ್ಕರ್ಸ್ ರೈಟ್ಸ್ ಬಗ್ಗೆ ಸಂಬಳ ಜಾಸ್ತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲನೂ ಒಂದು ಗುಂಪು ಕಟ್ಕೊಂಡು ಬಂದು ರಾತ್ರಿ ಪಂಜುಗಳು ಹಿಡ್ಕೊಂಡು ಬಂದ್ಬಿಟ್ಟಿರ್ತಾರೆ. ಪಂಜುಗಳು ಹಿಡ್ಕೊಂಡ್ಬಿಟ್ರೆ ಎಕ್ಸ್ಟ್ರೀಮ್ ಸ್ವಲ್ಪ ಲಾಂಗ್ ಶಾಟ್ ಅದು. ಸೊ ಎಲ್ಲರೂ ಇರೋದ್ರಿಂದ ಅವನು ಡೈಲಾಗ್ ಹೇಳಬೇಕು, ಅನಿಲ್ ಕಪೂರು ಕನ್ನಡ ಬರಲ್ಲ, ಸರಿ ಲಡ ಬಡ ಲಡ ಬಡ ಅದು ಇದು ಏನೋ ಹೇಳ್ತಿದ್ದ. ಹೇಳ್ತಿದ್ರೆ ಒಂದೆರಡು ಲೈನ್ ಹೇಳೋನು, ಮೂರನೇ ನಾಲ್ಕು ಲೈನ್ಗೆ ಬಾ ಅಂದ್ಬಿಟ್ಟಾರ ಇವ್ರು ಕಟ್ ಮಾಡೋರು ಡೈರೆಕ್ಟ್ರು ಮಣಿರತ್ನಂ ಸರ್ ಕಟ್ ಮಾಡಿ ಅಂತ ಹೇಳ್ಬಿಟ್ಟು ತಿರುಗಿ shivanandam ಸರ್ ನೀವು ಪಕ್ಕದಲ್ಲೇ ಪ್ರಾಂಪ್ಟ್ பண்ணಂಗ ಅಂಥೇಳಿ ಪ್ರಾಂಪ್ಟ್ ಮಾಡೋಕ್ಕೆ ಹೇಳ್ತಿದ್ರು. ಸರ್ ಲಾಂಗ್ ಶಾಟ್ ಸರ್, ನಾ ಅಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ. ನೋಡಿ ಹೆಂಗೋ ಮಾಡಿ ಸ್ವಲ್ಪ ಜೋರಾಗಿ ಹೇಳಿ ಅವರು ಕ್ಯಾರಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇನ್ನೊಂದು ಸಾರಿ ಬಂದು ಎಲ್ಲ ನೋಡಿಕೊಂಡ್ರು. ಒಂದು ಮೂರು ನಾಲ್ಕು ಟೇಕ್ ಆಗೋಯ್ತು. ನಾನೇನು ಮಾಡ್ಬಿಟ್ಟೆ, ಏನೋ ಇಂಗ್ಲೀಷ್ ಗೊತ್ತಿರೋ ಒಂಥರ ಟ್ರೈ ಒನ್ಸ್ ಅನಿಲ್ ಅಂತ ಅಂದ್ಬಿಟ್ಟೆ ನಾನು. ನಾನು ಅನಿಲ್ಲು ಯಾವಾಗಲೂ ಜೊತೆಲಿ ಇರ್ತಿದ್ವಿ ಮೈಸೂರಲ್ಲಿ ರೂಮಿಂದ ಹೋಗೋಗ್ಲಿಂದ. ಆಮೇಲೆ ಮೈಸೂರಲ್ಲಿ ಶೂಟಿಂಗ್ ಇಲ್ಲ ಅಂತಂದಾಗ ಆ ಮಹಾರಾಣೀಸ್ ಕಾಲೇಜ್ ಹತ್ರ ರೌಂಡ್ ಹಾಕೋದು, ಆ ಕಿಂಗ್ಸ್ ಕೋರ್ಟ್ ಹತ್ರ ಕೂತ್ಕೊಂಡು ಅಲ್ಲಿ ಒಂದು ಐಸ್ ಕ್ರೀಮ್ ಅಂಗಡಿ ಇತ್ತು, ಅಲ್ಲಿ ಐಸ್ ಕ್ರೀಮ್ ತಿನ್ಸೋನು ನನಗೆ. ಸರಿ ಜೊತೆಯಲ್ಲೇ ನಾನು ಅನಿಲ್ ಕಪೂರ್ ಇಬ್ಬರು ಭಾಳ ಓಡಾಡಿದ್ದೀವಿ ಆ ಮಹಾರಾಣಿ ಕಾಲೇಜ್ ಹತ್ರ, ಆ ರೋಡ್ಗಳೆಲ್ಲನೂ ದೇವರಾಜ ರೋಡು ಅಲ್ಲೆಲ್ಲನೂ ಸಿಕ್ಕಾಪಟ್ಟೆ ಓಡಾಡ್ತಿದ್ವಿ.
ಹುಡುಗಿರ್ ನೋಡ್ಕೊಂಡು.
ಅದೇನೋ ನನಗೆ ಆವಾಗ ಅದೆಲ್ಲ ಐಡಿಯಾನೇ ಇಲ್ವಲ್ಲ, ಹುಡುಗಿರು ಅದು ಇದು ಏನಿಲ್ಲ, ಎಲ್ಲ ತಲೆಯಲ್ಲಿ ಇದ್ದಿದ್ದು ಡೈರೆಕ್ಷನ್ದು ಕೆಲಸ ಕಲಿಬೇಕು ಅನ್ನೋದು ಅಷ್ಟೇ ತಲೆಯಲ್ಲಿತ್ತು ನನಗೆ. ಸೊ ಯಾರ್ದು ಏನು ನಮ್ಗೆ ಇದೇನು ಅಂತಿರಲ್ಲ, ಅವನು ಯಾರಿಗೂ ಗೊತ್ತಿಲ್ಲ, ನಾನು ಯಾರಿಗೂ ಗೊತ್ತಿಲ್ಲ. ನಾವಲ್ಲಿ ಒಂದು ಇದ್ರ ಮುಂದೆ ಒಂದು ಈ ಥರ ಬೆಂಚ್ ಥರ ಇತ್ತು ಅಲ್ಲಿ ಐಸ್ ಕ್ರೀಮ್ ಅಂಗಡಿ ಮುಂದೆ, ಅಲ್ಲಿ ಕೂತ್ಕೊಂಡು ಕಾಲೆಲ್ಲ ಆಡಿಸ್ಕೊಂಡು ಕೂತ್ಕೊಂಡೆಲ್ಲ ನೋಡ್ತೀವಿ. ಇನ್ನು ಕೂಲಿಂಗ್ ಗ್ಲಾಸ್ ಎಲ್ಲ ಹಾಕ್ಕೊಂಡು ಅಣ್ಣ ಸೆಂಟ್ ಗಿಂಟ್ ಹೊಡ್ಕೊಂಡು ಜೀನ್ಸು ಟೀ ಶರ್ಟ್ ಎಲ್ಲ ಹಾಕ್ಕೊಂಡು ಸ್ಮಾರ್ಟಾಗಿ ಬಂದು ಅಲ್ಲಿ ಕೂತಿರೋನು. ನಾನು ಅವನ ಪಕ್ಕದಲ್ಲಿ ಶಿಷ್ಯ.
ಸೊ ಆ ಥರ ನಮ್ಮಿಬ್ಬರದು ಭಾಳ ಚೆನ್ನಾಗಿತ್ತು ಒಡನಾಟ ಆವಾಗ. ಏನು ಏನು ಮಾಡ್ತಿದ್ಯಾ ನೀನು, ಎಷ್ಟು ಓದಿದ್ಯಾ ನೀನು, ಈ ಥರ ಎಲ್ಲ ಕೇಳೋಣ ಅನಿಲ್ ಕಪೂರ್. ಏ ಪಿ ಯು ಸಿ ಓದೋದು ಬಿಟ್ಬಿಟ್ಟೆ ಸಾರ್ ನನಗೆ ಅಂತ. ಕಾಮ್ ಕರ್ಕೆ ತು ಪಡ್ನ ಯಾರು ಅಂತ ಎಲ್ಲ ಹೇಳ್ತಿದ್ರು. ಇಲ್ಲ ಸಾರ್, ಈಗಾಗಲೇ ಮೂರು ನಾಲ್ಕು ವರ್ಷ ಆಗೋಯ್ತು ಬಿಟ್ಟೆ, ಈಗ ಅದ್ರ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ಬಿಟ್ಟು ಹಿಂಗೆ ಮಾತಾಡ್ಕೊಂಡು ಇರ್ತಿದ್ವಿ. ಮಧ್ಯಾಹ್ನ ಹೋಗಿ ಊಟ ಮಾಡಿ ಮಲಗಿದ್ರೆ ತಿರುಗಿ ನಾಲ್ಕು ಗಂಟೆ ಐದು ಗಂಟೆವರೆಗೂ ಅವನು ಎದ್ದೇಳ್ತಿರಲಿಲ್ಲ. ಆಮೇಲೆ ಸಾಯಂಕಾಲ ಯಾರೋ ಕಾರಲ್ಲಿ ಬರೋರು ಕರ್ಕೊಂಡು ಹೋಗೋರು, ಅವರೆಲ್ಲ ಗ್ರೂಪ್ ಎಲ್ಲ ಹೋಗ್ತಿತ್ತು ಬರ್ತಿತ್ತು. ನಾವಲ್ಲೇ ಮಯೂರದಲ್ಲಿ ಊಟ ಮಾಡಿಬಿಟ್ಟು ನಾನು shivanandam ಅವರು, ಏ ನಾಳೆ ಬೆಳಿಗ್ಗೆದು ಸೀನ್ಗಳಿದೆಲ್ಲ ಇದನ್ನು ಮಾಡೋ ಒಂದು ಇದಕ್ಕೆ ಹಾಕಿಡು, ಆ ಟೇಕನ್ ಸೀನ್ಸ್ ಅಂದರೆ ಇದು ಈ ಫೈಲಲ್ಲಿ ಹಾಕಿಡ್ಬೇಕು, ಇದು ಈ ಥರ ಇಡಬೇಕು, ಆಮೇಲೆ ನಾಳೆ ಏನು ಶೂಟಿಂಗ್ ಮಾಡ್ತೀವಿ ಆ ಸೀನ್ಗಳನ್ನೆಲ್ಲನೂ ಈ ಇದರಲ್ಲಿ ಹಾಕ್ಬೇಕು, ಒಂದು ಸೀನ್ ಹಾಕೋ ಸಾಕು, ಒಂದೇ ಸೀನೇ ಮಾಡೋದವರು ಅಂತ ಹೇಳ್ಬಿಟ್ಟು. ಅವ್ರದ್ದು ಸ್ಪೆಷಾಲಿಟಿ ಏನು ಮಣಿರತ್ನಂ ಅವ್ರದ್ದು ಅಂತಂದರೆ, ಬಾಲು ಮಹೇಂದ್ರ ಅವರಿಬ್ಬರು ಮಾತಾಡ್ಕೊಂಡಿರೋರು. ಬೆಳಿಗ್ಗೆ ಆರು ಆರೂವರೆಗೆ ಶೂಟಿಂಗ್ ಸ್ಟಾರ್ಟ್ ಆಗ್ಬಿಡುತ್ತಿತ್ತು. ಒಂಬತ್ತು ಒಂಬತ್ತುವರೆಗೆ ಒಂದು ಹತ್ತು ನಿಮಿಷ ಟಿಫನ್ ಬ್ರೇಕ್ ಅಷ್ಟೇ. ಹನ್ನೊಂದುವರೆ ಆಗ್ತಿದ್ದಂಗೆ ಆ ಪ್ಯಾಕಪ್ ಅಂದ್ಬಿಡೋರು ಅವರು. ಪ್ಯಾಕಪ್ ಅಂದ್ಬಿಟ್ರೆ ಏನಕ್ಕೆ ಅಂತ ನಾನು ಆ ಜಾನ್ ಅಂತ ಒಬ್ಬ ಕ್ಯಾ ಕ್ಯಾಮ್ರಾ ಅಸಿಸ್ಟೆಂಟ್ ಇದ್ದ, ಅವ್ನು ಕೇಳಿದೆ, ಏನಕ್ಕೆ ಪ್ಯಾಕಪ್ ಮಾಡಿಬಿಡ್ತೀರಲ್ಲ ಇಷ್ಟು ಬೇಗ, ಎಲ್ಲರೂ ಒಂದು ಗಂಟೆ ಒಂದೂವರೆವರೆಗಲ್ವಾ ಮಾಡೋದು ಅಂತ ಕೇಳ್ತಿದ್ದಾಗ ಅವ್ರು ಹೇಳಿದ್ರು, ಇಲ್ಲ ಟಾಪ್ ಲೈಟಲ್ಲಿ ಶೂಟ್ ಮಾಡಲ್ಲ ಅವರು ಅಂತ. ಟಾಪ್ ಲೈಟಲ್ಲಿ ಶೂಟಿಂಗ್ ಮಾಡಲ್ಲ ಅಂದರೆ ಲೈಟೇ ಇಲ್ಲ, ಏನು ಟಾಪ್ ಲೈಟು ಅಂದೆ. ಏಯ್ ಗುಲ್ಟಿ ವಾಡಂಗಿ, ಟಾಪ್ ಲೈಟನ್ನು ಸಣ್ಣ ಮೇಲೆ வந்துட்டா இந்த ஷேடோ ಎಲ್ಲ ಮೂಂಜಿ ಮೇಲೆ விழும், ಹಿಂಗೆಲ್ಲ ಶಾಡೋ வரும். லைட்ஸு இந்த ரிஃப்ளெக்டர் போட்டால் சாருக்கு ஒத்து வராது, ಅವರು ರಿಫ್ಲೆಕ್ಟರೆಲ್ಲ ನೆರೆಯ ಯೂಸ್ பண்ண மாட்டார், ನ್ಯಾಚುರಲ್ ಲೈಟ್ಲೇ ಶೂಟ್ பண்ணನ್ವಾರು ಅಂತ ಹೇಳ್ಬಿಟ್ಟು ಅವರೆಲ್ಲ ಹೇಳೋನು. ಆ ಹಂಗೆ ಅದಕ್ಕೆ ಅಯ್ಯೋ ಈ ಟಾಪ್ ಲೈಟ್ ಅಂದರೆ ಸೂರ್ಯ ನೆತ್ತಿ ಮೇಲೆ ಬಂದಾಗ ಶೂಟ್ ಮಾಡಲ್ಲ ಇವರು ಅಂತ. ಆಮೇಲೆ ಊಟ ಮಾಡಿ ಎಲ್ಲ ರಿಲ್ಯಾಕ್ಸ್ ಆಗಿ ಅಲ್ಲೇ ಎಸ್ಟೇಟ್ ಒಳಗಡೆ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಮಾತಾಡ್ಕೊಂಡು ಎಲ್ಲ ಹಿಂಗೆ ಟೈಮ್ ಪಾಸ್ ಆಗ್ಬಿಡೋದು. ಮೂರು ಗಂಟೆ ಆಗ್ತಿದ್ದಂಗೆ ಆ ಮಣಿ ಪೋಯನ್ನ ಅಂತ ಅವ್ರು ಬರೋರು. ಬಂದ ತಕ್ಷಣ ಅವರು ಅವರು ಇದು ವಾಸುದೇವರಾವ್ ಸರ್ ರಂಗಜ್ಜ ಹಿಂಗೆ ಇದು ಅಡ್ಚಿಟ್ಟಿರ್ಪ, ಮರ ಹೊಡಿತಿರ್ತಾನೆ. ಸೊ ಇವನು ಅನಿಲ್ ಕಪೂರ್ ಕೈಯಲ್ಲಿ ಒಂದು ಲೆಟ್ರ್ ಇಟ್ಕೊಂಬರ್ತಾನೆ. ಆ ಲೆಟ್ರ್ ಇಟ್ಕೊಂಬಂದು ರಂಗಜ್ಜ ಇದನ್ನ ಹೋಗಿ ಪೋಸ್ಟ್ ಮಾಡ್ಬಿಟ್ಟು ಬಾ ಅಂತ ಹೇಳೋದು ಇಷ್ಟೇ. ಒಂದು ಅದೊಂದು ಇದು ಮಾಡಿದ್ವಿ. ಅದು ಮಾಡೋ ಹೊತ್ತಿಗೆ ಸಾಯಂಕಾಲ ಆಗೋಯ್ತು. ಕ್ಲೋಸಪ್ಸು ಅದು ಇದು ಅಂತ ಏನೋ ಇದು ಮಾಡೆಲ್ಲ ಮಾಡಿದ್ದು ಸಾಯಂಕಾಲ ಆಯಿತು. ಐದು ಗಂಟೆಗೆ ಸಣ್ಣ ಡೌನ್ ಆಗ್ತಿದ್ದಂಗೆ ಪ್ಯಾಕಪ್ ಮಾಡಿಬಿಡೋರು. ಸೊ ಅವ್ರು ಮಾಡ್ತಾಯಿದ್ದಿದ್ದು only three to four hours in the morning, three hours in the evening. ಆ ಈವ್ನಿಂಗ್ ಲೈಟು ಅದು ಆ ಶಾರ್ಟ್ಸು ಅದು ಇವತ್ತೂ ನಮಗೆ ಆ ಥರ ಅದ್ಭುತವಾದಂಥ ಒಂದು ಫೋಟೋಗ್ರಫಿನ ಈ ಡಿ ಐ ಎಲ್ಲ ಯಾವ ಐ ಬಂದ್ರೂ ಮಾಡೋಕ್ಕಾಗಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎ I ಎಲ್ಲೂ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಿದ್ರು ಆವಾಗ. ಆಮೇಲೆ ಕ್ಯಾನೆಲ್ಲ ಪ್ಯಾಕ್ ಮಾಡಿಬಿಟ್ಟು ಬೆಂಗಳೂರಿಗೆ ಶೂಟಿಂಗ್ ಪ್ಯಾಕಪ್ ಆದಮೇಲೆ ಬರೋವಾಗ ಹಾಂ ಇದು ಹೇಳೋಕೆ ಮರೆತೆ ನಾನು. ಆ ಪ್ರಾಂಪ್ಟ್ ಮಾಡೋ ವಿಷಯ ಅನಿಲ್ ಕಪೂರ್ಗೆ ಡೈಲಾಗ್ ಹೇಳ್ಕೊಡೋ ವಿಷಯದಲ್ಲಿ ಇವರು ಸರ್ ಅಲ್ಲಿ ನಿಂತ್ಕೊಂಡ್ರೆ ನಾನು ಫ್ರೇಮಲ್ಲಿ ಬರ್ತೀನಿ ಅದಕ್ಕೆ ಅಂತ, ದೂರ ನಿಂತ್ಕೊಂಡ್ರೆ ಕೇಳಿಸಲ್ಲ ಹಂಗೆ ಅಂತ ಹೇಳಿದ್ರು. ಏನಾದರೂ ಯೋಚನೆ ಪಣ್ಣಂಗ ಅಂತಂತಂದಾಗ ನಾನೇನು ಮಾಡಿದೆ, ಸರ್ ನಾನು ಹೇಳ್ಕೊಡ್ತೀನಿ ಅಂದೆ. ಏಯ್ ಸುಮ್ಮನಿರೋ ಆದರು. ಇಲ್ಲ ಕೊಡಿ ಸರ್ ಅಂತ ಹೇಳ್ಬಿಟ್ಟು ಹೋಗಿದ್ದು ಏನು ಮಾಡ್ಬಿಟ್ಟೆ ನಾನು, ಸುಂದರರಾಜ್ ಹತ್ರ ಮುಂದ್ಗಡೆ ಕಾಲ ಹತ್ರ ಕೂತ್ಕೊಂಡ್ಬಿಟ್ಟೆ. ಸರ್ ಈಗ ಕಾಣಿಸ್ತೀನಾ ಅಂದೆ ಕನ್ನಡದಲ್ಲಿ. ಏನ ಅಂದರು. ಸರ್ ನಾ ನಾ ಫ್ರೇಮ್ಲೆ ಇರ್ಕೇನಾ ಅಂದೆ. ಇಲ್ಲ ಇಲ್ಲ ಹಂಗೆ ಹೋಗಾರ ಪಣ್ಣ ನೀ ಅಂತಂದರು. ಆವಾಗ ನಾನು ಅನಿಲ್ ಕಪೂರ್ಗೆ ಪ್ರಾಂಪ್ಟ್ ಮಾಡಿದೆ ಡೈಲಾಗ್ನ. ಅದೊಂದು ಮಹಾನ್ ವಿಷಯ ನನಗೆ. ಇನ್ನಯ್ಯ ಅವ್ರು ரொம்ப ಇಂಟೆಲಿಜೆಂಟಾக ಇದು பண்ணுறான் ಪಯ್ಯ ಅಂತ ಹೇಳ್ಬಿಟ್ಟು ಆಮೇಲೆ ನನ್ನ ಅಪ್ರಿಷಿಯೇಟ್ ಮಾಡಿದ್ರು. ಅಲ್ಲಿ ಕೂತ್ಕೊಂಡ್ಬಿಟ್ಟು ನೆಲದ ಮೇಲೆ ಅಲ್ಲಿಂದ ಡೈಲಾಗ್ ಹೇಳ್ಕೊಟ್ಟಿದ್ದೆ ನಾನು. ಆವಾಗ ಇನ್ನೊಂದು ವಿಚಿತ್ರ ಏನಾಯಿತು ಅಂದರೆ, ನಾನು ಹೆಂಗೆಂಗೋ ಕೂತಿದ್ದೆ, ಹಿಂಗೆ ಕಾಲೆಲ್ಲ ಇದು ಮಾಡ್ಕೊಂಡು, ಈ ಪಂಜ್ಗಳು ಹಿಡ್ಕೊಂಡಿದ್ರಲ್ಲ ಈ ಕೆಲಸಗಾರರು, ಆ ಪಂಜಿಗೆ ಎಣ್ಣೆ ಹಾಕೋರು ಶಾರ್ಟ್ ಶಾರ್ಟ್ ಶಾರ್ಟು ಮುಗಿತಿದ್ಮೇಲೆ ಆ ಎಣ್ಣೆ ನನ್ನ ಮಗನ ಉದ್ರಿ ಕಾಲ ಮೇಲೆ ಬಿದ್ದುಬಿಟ್ಟಿದೆ. ನಾನು ಡೈಲಾಗ್ ಹೇಳ್ತಾ ಇದ್ದೀನಿ, ಉರಿತಾ ಇದೆ, ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡೆ ಡೈಲಾಗ್ ಹೇಳ್ತಾ ಇದ್ದೀನಿ. ಅದು ನನ್ನ ಲೈಫಲ್ಲಿ ಮರೆಯೋಕ್ಕಾಗದೇ ಇರೋಂಥ ಒಂದು ಅದ್ಭುತವಾದ ಇನ್ಸಿಡೆಂಟ್ ಅದು. ಅದಾದಮೇಲೆ ಅವರು ಐ ಬರೀ ಒಳ್ಳೆ ತಲೆ ಇದೆ ಕಣೋ ನಿನಗೆ ಅಂಥೇಳಿ ಇವರು ಶಿವಾನಂದಮ್ಮವ್ರು ಭಾಳ ಅಪ್ರಿಷಿಯೇಟ್ ಮಾಡೋರು ನನಗೆ. ಶಿವಾನಂದ್ ಯಾರು ಅಂತಂದರೆ ತಿಳ್ಕೊಳ್ಳಿ, ನಮ್ಮ ಗುಬ್ಬಿ ವೀರಣ್ಣವ್ರ ಮಗ, ಅವ್ರ ಮಗನೇ shivanandam ಅವ್ರ ಮಗನೇ ನಮ್ಮ gubbi nataraj. ಅವರು ಅವ್ರ ಮನೆ ಇದ್ದಿದ್ದು ಗಾಂಧಿನಗರದಲ್ಲೇ. ಆವಾಗ ಇವರು ಅಲ್ಲೇ ಪಂಚೆ ಉಟ್ಕೊಂಡು ಅಲ್ಲೇ ಓಡಾಡ್ತಿದ್ರು. ಎಲ್ಲನೂ ಸಿಕ್ಕರೆ ಸರ್ ನಮಸ್ಕಾರ ಸರ್ ಅಂತಿದ್ದೆ. ಏನೋ ಮಾಡ್ತಿದ್ಯಾ ಮರಿ ಅನ್ನೋರು. ಏನಿಲ್ಲ ಸರ್ ಇವಾಗ ಫ್ರೀ ಇದ್ದೀನಿ ಅಂತ. ಕನಿಷ್ಕ ಹೋಟ್ಲ್ ಮುಂದೆ ಸಿಗೋರು ನಮಗೆ. ಸರಿ, ಅದಾದಮೇಲೆ ಏನಾಯಿತು, ಮುಗಿಸ್ಕೊಂಡು ಬಂದೆ. ಬಂದು ಅದಾದಮೇಲೆ ನಮ್ಮ ನಂದಾ ಹೋಟ್ಲು ಭಟ್ರು ಅವ್ರೇನು ಮಾಡಿದ್ರು, ಏ ಸೆಕೆಂಡ್ ಶೆಡ್ಯೂಲು ಭಾಗ್ಯದ ಬೆಳಕು ಸ್ಟಾರ್ಟ್ ಆಗುತ್ತಪ್ಪ, ತೆಲುಗು ಡೈರೆಕ್ಟರ್ದು, ಅದೇ ಆರತಿ ಅವ್ರದ್ದು, ಧೀರೇಂದ್ರ ಗೋಪಾಲ್ ಅವ್ರದ್ದೆಲ್ಲನೂ ಬನ್ನೇರುಘಟ್ಟದಲ್ಲಿ ಫಾರೆಸ್ಟಲ್ಲಿ ಕ್ಲೈಮ್ಯಾಕ್ಸು ಅಂದರು. ಕ್ಲೈಮ್ಯಾಕ್ಸ್ ಅಂದರೆ ಏನು ಸಾರ್ ಅಂತ ಕೇಳಿದ್ದೆ ಅವ್ರನ್ನ ನಾನು. ಅಲ್ಲಿ ಬಾ ಗೊತ್ತಾಗುತ್ತೆ ನಿನಗೆ ಅಂತ ಹೇಳ್ಬಿಟ್ಟು ಕರೆದು ಜನಾರ್ದನ್ ಹೋಟ್ಲಲ್ಲಿ ಓಚರ್ ಪುಸ್ತಕ ತೆಗೆದ್ರು. ಓಚರ್ ಪುಸ್ತಕ ತೆಗೆದು ಇಲ್ಲೊಂದು ಸೈನ್ ಹಾಕು ಅಂದರು. ಹಾಕಿದೆ. ಹಾಕಿದ್ರೆ ನೂರು ರೂಪಾಯಿ ನೋಟ್ ಕೊಟ್ಟರು ನನಗೆ. ಇದು ಅಡ್ವಾನ್ಸು ಅಂದರು. ಅಡ್ವಾನ್ಸಾ ನೂರು ರೂಪಾಯಿ? ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನನ್ನ ಸ್ವಂತದ್ದು ನೂರು ರೂಪಾಯಿ ನೋಟ್ ನೋಡಿದ್ದು ಅವತ್ತೇ ನಾನು ಫಸ್ಟ್ ಟೈಮ್. ಅದ್ಭುತವಾದ ನೂರು ರೂಪಾಯಿ ತೆಗೆದು ಜೇಬಲ್ಲಿ ಇಟ್ಕೊಂಡು ಖುಷಿಯಾಗಿ, ಅದ್ರ ಮಜಾನೇ ಬೇರೆ ಬಿಡಿ. ಆ ಸಂತೋಷ ಇವಾಗ ಒಂದು ಕೋಟಿ ಕೊಟ್ಟರು ಸಿಗಲ್ಲ ನಮಗೆ, ಆ ಥರ ಕೆಲಸ ಮಾಡ್ತಿದ್ದೆ ನಾನು. ಆಮೇಲೆ ಅಲ್ಲಿ ಯಾರೋ ಇನ್ನೊಬ್ರು ಕೇಳಿದ್ರು, ಏ ನಮ್ಮ ಪಿಕ್ಚರ್ ಕ್ಲಾಪ್ ಹೊಡಿತೀಯೇನೋ ಅಂತ. ಯಾವುದಿದ್ರು ಹೇಳಿ ಸರ್ ಹೊಡಿತೀನಿ ಅಂತಿದ್ದೆ. ಸರಿ ನಾಳೆ ಕಂಠೀರವ ಸ್ಟುಡಿಯೋಗೆ ಬಾ ಅಂತಂದರು. ಬೆಳಗ್ಗೆ ಎದ್ದು ಗೊರಗುಂಟೆ ಪಾಳ್ಯ ಬಸ್ ಹಿಡಿದು ಮೆಜೆಸ್ಟಿಕ್ಕಿಂದ ಹೋಗಿ ಅಲ್ಲಿ ಇಳಿದು ಅಲ್ಲಿಂದ ನಡ್ಕೊಂಡು ಓಡದೆ, ಲೇಟ್ ಆಗ್ಬಿಟ್ರೆ ಸೇರಿಸ್ತಾರೋ ಇಲ್ವೋ ಅಂತ ಹೇಳ್ಬಿಟ್ಟು ಹೋಗಿ ಸ್ಟುಡಿಯೋ ಒಳಗಡೆ ಹೋದೆ. ಹೋದರೆ ಭಾಗ್ಯದ ಬೆಳಕುದು ಶೂಟಿಂಗ್ ಇತ್ತು. ಆ ಶೂಟಿಂಗಲ್ಲಿ ಸೌಂಡ್ ಕ್ಲ್ಯಾಪು ನನಗೆ ಬರಲ್ಲ ಸೌಂಡ್ ಕ್ಲಾಪ್ದು. ಅಲ್ಲಿ ಸ್ವಲ್ಪ ಪ್ರಾಕ್ಟೀಸ್ ಆಗಿತ್ತು. ಇಲ್ಲಿ ಸ್ಟುಡಿಯೋ ಒಳಗಡೆ ಫಸ್ಟ್ ಟೈಮು ಮಿಚಲ್ ಕ್ಯಾಮ್ರಾ, ಅದಾದರೆ ಸೌಂಡ್ ಆಫು ಆನು ಕ್ಯಾಮ್ರಾದು ಕೇಳಿಸ್ತಿತ್ತು, ಇದು ಮಿಚಲ್ ಕ್ಯಾಮ್ರಾ ಅಂತೆ, ಗೊತ್ತಿಲ್ಲ ನನಗೆ. ಆವಾಗ ನಾನು ಅವ್ರನ್ನ ಕರೆದು ಕೇಳಿದೆ, ಹೆಂಗೆ ಏನು ಎತ್ತ ಇದು ಸಮಾಚಾರ ಅಂತ. ಅವರೊಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿದ್ರು. ಸರಿ ಬಿಡು ಹಂಗಾರೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಮಾಡಿದೆ. ಅದ್ಭುತವಾದ ಕ್ಲ್ಯಾಪು. ಸೆಕೆಂಡಲ್ಲಿ ಜಂಪಾಗಿ ಜಿಂಕೆ ಮರಿತಾರೆ ಹೋಗಿ ಕೂತ್ಕೊಂಡ್ಬಿಡುವೆ ಎಲ್ಲ ಒಂದು ಕಡೆ ಕಾಣದಂಗೆ. ಎಲ್ಲರೂ ಖುಷಿ ಪಡೋರು, ಏಯ್ ಎಲ್ಲವನು ಅದು ಹುಡುಕ್ಬೇಕು, ಆ ಥರ clap boy ಆಗಿದ್ದೆ. ಬೇರೆ ಏನಾದರೂ ಕೆಲಸ ಕೊಟ್ಟರೆ ನನಗೆ ಏ ನಾ ಮಾಡಲ್ಲ, ನಾನು ಕ್ಲ್ಯಾಪೇ ಹೊಡೆಯೋದು ಅಂತಿದ್ದೆ. ಯಾಕೆ ಅಂತ ಕೇಳಿದ್ರು ಬೇರೆಯವರೆಲ್ಲ. ಹಾಗೆ ಹೇಳ್ತಿದ್ದೆ ನಾನು, ನೋಡು clap boy ಆಗಿದ್ದರೆ ಎಷ್ಟು ಕೆಲಸ ಕಲಿಬೋದು ಗೊತ್ತಾ ನಿನಗೆ. ಡೈರೆಕ್ಟ್ರ್ ಏನು ಮಾಡ್ತಾರೆ, ಅಸಿಸ್ಟೆಂಟ್ ಡೈರೆಕ್ಟ್ರಲ್ಲಿ ಏನು ಮಾಡ್ತಾರೆ, ಅಸೋಸಿಯೇಟ್ ಡೈರೆಕ್ಟರ್ ಏನು ಮಾಡ್ತಾರೆ, ಕ್ಯಾಮ್ರಾಮನ್ ಏನು ಮಾಡ್ತಾರೆ, ಕ್ಯಾಮ್ರಾಮನ್ ಹೆಂಗೆ ಮಾಡ್ತಾರೆ, ಲೈಟ್ಸ್ನವ್ರು ಹೆಂಗೆ ವರ್ಕ್ ಮಾಡ್ತಾರೆ, ಆರ್ಟ್ ಡೈರೆಕ್ಟರ್ ಹೆಂಗೆ ಕೆಲಸ ಮಾಡ್ತಾರೆ, ಕಾಸ್ಟ್ಯೂಮರ್ ಹೆಂಗೆ ಮಾಡ್ತಾರೆ, ಮೇಕಪ್ ಮ್ಯಾನ್ ಹೆಂಗೆ ಮಾಡ್ತಾರೆ, ಈಗ ಎಲ್ಲ ಡಿವಿಷನ್ನು ಅಬ್ಸರ್ವ್ ಮಾಡಿ ಕಲಿತಾ ಹೋಗ್ಬೋದು ಕೆಲಸ ನೀನು. ಅದಕ್ಕೋಸ್ಕರ ನಾನು clap boy ಆಗೇ ಇರ್ತೀನಿ ಅಂತ ಹೇಳ್ಬಿಟ್ಟು ನಾನು ಬೇರೆ ಯಾರ್ದು ಏನು ಪ್ರಮೋಷನ್ ಕೊಡ್ತೀನಿ ಅಂದರೆ ಹೋಗ್ತಿರಲ್ಲ ನಾನು. ಆ ಥರ ಮಾಡಿಕೊಂಡು ಇದ್ದಾಗ ಅದೇ ಲಾಡ್ಜಲ್ಲಿ, ಜನಾರ್ದನ್ ಲಾಡ್ಜಲ್ಲಿ ಆ ಪಿಕ್ಚರ್ ಮುಗಿದ ತಕ್ಷಣವೇ ಒಬ್ರು ಯಾರೋ ಬಾಳಿನ ಚದುರಂಗ ಅಂತ ಒಂದು ಸಿನಿಮಾ ಮಾಡ್ತಿದ್ರು. ಏಯ್ ನಮ್ಮ ಪಿಕ್ಚರಲ್ಲಿ ವರ್ಕ್ ಮಾಡಪ್ಪ ಅಂತೇಳಿ ಪ್ರಸನ್ನ ಕುಮಾರ್ ನಾಯ್ಡು ಅಂತ ಒಬ್ಬರು ಡೈರೆಕ್ಟ್ರು, ಅವ್ರು ನನಗೆ ಕರೆದು ಕೊಳ್ಳೇಗಾಲಕ್ಕೆ ಬಂದ್ಬಿಡು ನಮ್ಮ ಜೊತೆಲಿ, ರಾತ್ರಿ ಕಾರ್ ಹೊರಡುತ್ತೆ ಅಂತಂದ್ರು. ಹಾಂ ಬರ್ತೀನಿ ಸಾರ್ ಅಂದೆ. ಬರ್ತೀನಿ ಅಂದ್ಬಿಟ್ಟು ಸರಿ ಅವ್ರ ಜೊತೆ ಸುಟ್ ಕ್ಯಾಶ್ ಹಿಡ್ಕೊ ಹೋಗು ಅಷ್ಟೇ. ಹೋದ್ವಿ. ಅಲ್ಲಿ ಹೋದರೆ ಬಾಲಣ್ಣ, ವಾಸುದೇವರಾವ್ ವಾಸುದೇವರಾವ್ ಚೆನ್ನಾಗಿ ಪರಿಚಯ ಇತ್ತು, ಪಲ್ಲವಿ ಪಲ್ಲವಿದು. ಅವರು ಭಾಳ ಕ್ಲೋಸಾಗಿ ನನ್ನ ಹತ್ರ ಮೂವ್ ಮಾಡ್ತಿದ್ರು. ಬಾಲಣ್ಣನ ಜೊತೆ ಫಸ್ಟ್ ಪಿಕ್ಚರು ಬಾಳಿನ ಚದುರಂಗ. ಸರಿ, ಅಲ್ಲಿ ರಾಜಲಕ್ಷ್ಮಿ ರಾಮಕೃಷ್ಣ, ರಾಜಲಕ್ಷ್ಮಿ ಯಾರು ಅಂತಂದರೆ ಶಂಕರಾಭರಣಂ ವೆರಿ ಫೇಮಸ್ ನಟಿಯಾಗಿದ್ಲಾಗ, ಆಕೆ ಹೀರೋಯಿನ್ ಅದರಲ್ಲಿ. ಸರಿ, ಒಳ್ಳೆ ಟೀಮ್ ಸಿಕ್ತಲ್ಲ ಇಲ್ಲಿ ವರ್ಕ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಕೊಳ್ಳೇಗಾಲ ಹತ್ರ ಚಿಕ್ಕಲ್ ಚಿಕ್ಕಲ್ಲೂರು ಅಂತ ಒಂದು ಹಳ್ಳಿ, ಆ ಹಳ್ಳಿನಲ್ಲಿ ಶೂಟಿಂಗ್ ಮಾಡ್ತಿದ್ವಿ. ಸರಿ, ಶೂಟಿಂಗ್ ಎಲ್ಲ ಮುಗೀತಿದ್ದಂಗೆ ಅಲ್ಲಿ ಒಂದು ಹ ಎಲ್ಲ ಮನೆಗಳೇ ಅವಾಗ, ಯಾರಿಗೇನು ಲಾಡ್ಜು ಗೀಡ್ಜು ಅವು ಇವು ಎಂಥದ್ದು ಇಲ್ಲ. ಯಾರೋ ತೆಲುಗುನವರೊಬ್ಬರು ಕ್ಯಾಮ್ರಾಮೆನ್ನು, ಆಮೇಲೆ ಲಕ್ಷ್ಮೀನಾರಾಯಣ್ ಗೂಚಿ ಅಂತ ಒಬ್ಬರು ಮ್ಯೂಸಿಕ್ ಡೈರೆಕ್ಟ್ರು, ಈ ಥರದವರೆಲ್ಲ ಟೀಮ್ ಆವಾಗ. ಆ ಪಿಕ್ಚರ್ ಮುಗಿಸ್ಕೊಂಡು ಏನು ಮಾಡಿದೆ, ಬೆಂಗಳೂರಿಗೆ ಪ್ಯಾಕಪ್ ಮಾಡ್ಕೊಂಡು ಒಂದು ಶೆಡ್ಯೂಲ್ ಆಯಿತು. ರಾಜಲಕ್ಷ್ಮಿ, ರಾಮಕೃಷ್ಣ, ಬಾಲಣ್ಣ ಇವ್ರದ್ದೆಲ್ಲನೂ. ಬಾಲಣ್ಣಂದು ವಾಸುದೇವರಾವ್ ಅವ್ರದ್ದು ಒಂದು ಸೀನು. ಅಲ್ಲಿ ವಾಸುದೇವರಾವ್ ಅವರು ಕೂತ್ಕೊಂಡು ಯೋಚನೆ ಮಾಡಿ ಯೋಚನೆ ಮಾಡ್ಕೊಂಡು ತಲೆ ಮೇಲೆ ಕೂತಿ ತಲೆ ಮೇಲೆ ಕೈ ಇಟ್ಕೊಂಡು ಯೋಚನೆ ಮಾಡ್ಕೊಂಡು ಕೂತಿರ್ತಾರೆ. ಬಾಲಣ್ಣ ಬಂದು ಬದನೆಕಾಯಿ ಬಿಡಿಸ್ಕೊಂಡಿದ್ದವರು ಹಿಂಗೆ ಬಂದು ಹಿಂಗೆ ನೋಡ್ತಾರೆ. ನೋಡಿದ್ರೆ ಇದ್ಯಾಕೆ ಇಲ್ಲಿ ಕೂತಿದ್ಯೋ ಅಂತ ಕೇಳ್ತಾರೆ ಅವರು. ಕೇಳಿದ್ರೆ, ಇಲ್ಲ ನನ್ನ ಮಗಳು ಹಿಂಗೆ ಆಗ್ಬಿಟ್ಟಿದೆ, ಆ ಗೆಸ್ಟ್ ಹೌಸ್ಗೆ ಮೇ ನಾನು ಮೇಟಿಯಾಗಿ ಕೆಲಸ ಮಾಡ್ತೀನಲ್ಲ, ಅಲ್ಲಿಗೆ ಊಟ ತಗೊಂಡೋಗಿ ಕೊಡೋಕೆ ನನ್ನ ಮಗಳನ್ನ ಕಳಿಸ್ತಾ ಇದ್ದೆ. ಅಲ್ಲಿ ಹೋದಾಗ ಆ ಯಜಮಾನ್ರ ಜೊತೆಯಲ್ಲಿ ನನ್ನ ಮಗಳದ್ದು ಇದಾಗ್ಬಿಟ್ಟಿದೆ, ಅವರಿಬ್ಬರು ಒಂದಾಗೋಗ್ಬಿಟ್ಟು ಇವಾಗ ಇವಳು ಪ್ರೆಗ್ನೆಂಟ್ ಆಗ್ಬಿಟ್ಟಿದ್ದಾಳೆ, ಅದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ ಅಂತ. ಯೋಚನೆ ಮಾಡಬೇಡ ಬಿಡು, ಇವತ್ತಲ್ಲ ನಾಳೆ ಏನೋ ಕೆಲಸದ ಮೇಲೆ ಹೋಗಿದ್ದಾನೆ, ಬರ್ತಾನೆ, ಆ ಸಿಚುವೇಶನ್ ಹಂಗಿತ್ತದು, ಬರ್ತಾನೆ, ಬಂದಮೇಲೆ ಎಲ್ಲ ಒಳ್ಳೇದಾಗುತ್ತೆ ಬಿಡು ಅಂತ. ಅದನ್ನು ಇವ್ರು ಬಾಲಣ್ಣವರು ಏ ಮರಿ ಬಾಯ್ಲಿ ಅಂದರು. ಹೋದೆ ಅವ್ರ ಹತ್ರ. ಆ ಬದನೆಕಾಯಿ ತೋಟ ಅದು ಶುದ್ಧ ಒಂದೊಂದು ಬದನೆಕಾಯಿ, ನಾಟಿ ಬದನೆಕಾಯಿ ಚೆನ್ನಾಗಿತ್ತು, ಕಲರ್ಫುಲ್ಲಾಗಿ ಅದು. ಸರಿ, ಅಲ್ಲಿ ಇವ್ರು ಮಕ್ಕಳಿನಲ್ಲಿ ಬಿಡಿಸಾಕೊಂಡು ಮಾತಾಡಬೇಕು. ಆ ಮಾತಾಡ್ತಾ ಇರ್ಬೇಕಾದ್ರೇ ಈ ಸೀನ್ ಆಗುತ್ತೆ. ಈ ಸೀನ್ ಆದಮೇಲೆ ಇವ್ರು ನನ್ನ ಕರೆದು, ಇಲ್ಲಿ ಏನೋ ಬೇಕು ಕಣೋ, ಹೇಳಿದ್ದೆ ಎಲ್ಲ ಪಿಕ್ಚರ್ಲು ಇದನ್ನು ಹೇಳ್ಬಿಟ್ಟಿದ್ದೀವಿ, ಇಲ್ಲಿ ಏನಾದರೂ ಒಂದು ಡಿಫ್ರೆಂಟಾಗಿ ಹೇಳ್ಬೇಕು, ಡೈರೆಕ್ಟ್ರೇ ಬನ್ನಿ ಇಲ್ಲಿ ಅಂತೇಳಿ ಡೈರೆಕ್ಟರ್ನ ಕರೆದ್ರೆ ಅವರು ಬಂದರು. ಅವರು ಡೈರೆಕ್ಟ್ರು ಏನು ಸರ್ ಇದು ಸರಿ ಇದೆ ಸರ್ ಹೇಳಿ ಸರ್ ಅಂದರೆ, ಇಲ್ಲ ಡೈರೆಕ್ಟ್ರೇ ಇಲ್ಲಿ ಏನಾದರೂ ಬೇಕು, ಇಲ್ಲಿ ಏನಾದರೂ ಬೇಕು ಅಂತ. ಆವಾಗ ನಾನು ಹೇಳಿದೆ, ಸರ್ ಸೂರ್ಯ ಮುಳುಗ್ದ ಅಂದರೆ ಚಂದ್ರ ಹುಟ್ಟದೆ ಹೋಗ್ತಾನ, ಮತ್ತೆ ನಾಳೆ ಬೆಳಿಗ್ಗೆ ಬೆಳಕರಿದೇ ಹೋಗ್ತದ, ಹಿಂಗೆ ಹೇಳಿ ಸರ್ ಅಂತ. ಹೇಯ್ ಇದು ಚೆನ್ನಾಗಿದೆ ಕಣ ಹ್ಞೂ ಅಂತ ಹಿಂಗೆ ಎಳೆದ್ಬಿಟ್ಟು ಏನು ಮುತ್ತಿಟ್ಬಿಟ್ರು ಬಾಲಣ್ಣ ನನಗೆ. ಒಳ್ಳೆ ಡೈರೆಕ್ಟರ್ ಐತೆ ನೀನು ಹೋಗೋ ಅಂಥೇಳಿ ಆಶೀರ್ವಾದ ಮಾಡಿದ್ರೆ ಅವತ್ತು ಬಾಲಣ್ಣ ನನಗೆ. ನನ್ನ ಕಣ್ಣಲ್ಲಿ ನೀರೇ ಬಂದ್ಬಿಡ್ತವ್ರು ಹಂಗಂದಿದ್ದು ನೋಡಿ. ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ವಿ ನಾವು. ಅದು ಪ್ಯಾಕಪ್ ಆಗಿ ಬೆಂಗಳೂರಿಗೆ ಬರ್ತಿದ್ದಂಗೆ, ಏ ಕಂಠೀರವ ಸ್ಟುಡಿಯೋಗೆ ಹೋಗೋ, ಅಲ್ಲಿ ಇವ್ರದ್ದು ಜಯಂತಿ ಅವ್ರದ್ದು ಒಂದು ಸಿನಿಮಾ ನಡೀತಾ ಇದೆ, ಭಂಡಾರ ಗಿರಿಬಾಬು ಡೈರೆಕ್ಟ್ರು, ಹೋಗು ಅಲ್ಲಿಗೆ ಅಂತಂದ್ರು. ಏ ಸುಮ್ಮನೆ ಹೋಗ್ಬಿಟ್ಟು ವಾಪಸ್ ಬರೋದಿಲ್ಲ, ನಾನು ಹೋಗಲ್ಲ ಅಂದೆ. ಏಯ್ ಹೋಗೋ, ಕೆಲಸ ಇದೆ ಹೋಗೋ, ಅಲ್ಲಿ ಯಾರೂ ಇಲ್ವಂತೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಹೋದೆ ನಾನು. ಹೋಗಿ ಮುತ್ತಿನಂಥ ಅತ್ತಿಗೆ ಶೂಟಿಂಗ್, ಅದು ಸೌಂಡ್ ಕ್ಲ್ಯಾಪು ಮತ್ತು ಇದು ಆಯಿತು. ಫಸ್ಟ್ ಡೇ ಎಲ್ಲರಿಗೂ ಪರಿಚಯ ಆಯಿತು. ಮುತ್ತಿನಂಥ ಅತ್ತಿಗೆನಲ್ಲಿ ಮಹಾನ್ ಕಲಾವಿದರ ದಂಡು, ಶ್ರೀನಿವಾಸ ಮೂರ್ತಿ, ಜಯಂತಿ, ಅಶೋಕು, ಜಯಮಾಲಾ, ಜೈ ಜಗದೀಶು, ಕೆ ವಿಜಯ ಅಂತ ಒಬ್ಬ ನಟಿ, ದಿನೇಶ್ ಅವರು, ಧೀರೇಂದ್ರ ಗೋಪಾಲು, ಆಮೇಲಿಂದ ಟೈಗರ್ ಪ್ರಭಾಕರ್. ಟೈಗರ್ ಪ್ರಭಾಕರು ನಮಗೆ ಅದೇ ಫಸ್ಟ್ ಪಿಕ್ಚರ್. ಏ ಎಂಥ ಮಜಾ ಅಂತಂದರೆ ಹನ್ನೆರಡು ಗಂಟೆ ಕರೆಕ್ಟಾಗಿ ಕರೆಂಟ್ ತೆಗೆದುಬಿಡೋರು ಅಲ್ಲಿ. ಕರೆಂಟ್ ತೆಗೆದುಬಿಟ್ರೆ ಅದು ಸೈರನ್ ಸೌಂಡ್ ಅದು ಆಗ್ತಿದ್ದಂಗೆ ಎಲ್ಲ ಆಫ್ ಮಾಡಿಬಿಟ್ಟು ಎಲ್ಲ ಈಚೆ ಬಂದು ಕೂತಿರ್ತಿದ್ವಿ. ಮತ್ತು ಒಂದು ಗಂಟೆಗೋ ಎರಡು ಗಂಟೆಗೋ ಬರ್ತಿತ್ತು. ಅಷ್ಟರಲ್ಲಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಮತ್ತು ಸೆಟ್ ಒಳಗಡೆ ಹೋಗಿ ಕೆಲಸ ಮಾಡ್ತಿದ್ವಿ. ಈ ಥರ ನಡೀತಿತ್ತು. ಅಲ್ಲಿ ಜಯಂತಿ ಅವರು ನನ್ನ ಕೆಲಸ ಎಲ್ಲ ನೋಡ್ಬಿಟ್ಟು, ಏ ನಮ್ಮ ಕಂಪ್ನಿನಲ್ಲಿ ಪರ್ಮನೆಂಟಾಗಿ ಇದ್ಬಿಡೋ ನೀನು ಅನ್ನೋರು. ಅದಕ್ಕೆ ಅಸೋಸಿಯೇಟ್ ಡೈರೆಕ್ಟರ್ ಬಂದು ನಮ್ಮ ಪದ್ಮಾವಸಂತಿ ಅವರ ಹಸ್ಬೆಂಡು ವಿಜಯ ಪ್ರಸಾದ್ ಅಂತ, ಅವರು ನಾನಿಬ್ಬರು ಅಲ್ಲಿಂದ ಜೊತೆಯಾಗಿ ಸುಮಾರು ಒಂದು ಹತ್ತು ಹದಿನೈದು ಸಿನಿಮಾ ಜೊತೆಯಲ್ಲಿ ಕೆಲಸ ಮಾಡಿದ್ವಿ. ನಮ್ಮಿಬ್ಬರನ್ನೂ ಅವರೆಲ್ಲರೂ ಚಿಕ್ಕ ದೊರೆ ಭಗವಾನ್ ಅಂತ ಕರೆಯೋರು ನಮ್ಮನ್ನು. ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ವಿ ನಾವು. ಆಮೇಲೆ ದೊಡ್ಡ ದೊಡ್ಡ ಪಿಕ್ಚರ್ಗಳೆಲ್ಲ ಮಾಡ್ಕೊಂಬಂದ್ವಿ. ಭಾಳ ಸೆಲೆಕ್ಟಿವ್ ಆಗಿ ಹೋಗ್ತಿದ್ದೆ ನಾನು. ಈ ಸಣ್ಣ ಪುಟ್ಟ ಪಿಕ್ಚರ್ಗಳಿಗೆಲ್ಲ ಹೋಗ್ತಾನೆ ಇರಲಿಲ್ಲ. ವರ್ಷಕ್ಕೆ ಒಂದೇ ಆದ್ರೂ ಒಳ್ಳೆ ಸಿನಿಮಾ ಮಾಡಬೇಕು ಅಂತ. ಆವಾಗ ಪ್ರಳಯಾಂತಕ, ಸಾವಿರ ಸುಳ್ಳು, ಈ ಥರದ್ದು ರವಿಚಂದ್ರನ್ ಕಂಪ್ನಿನಲ್ಲಿ ಒಂದೆರಡು ಮೂರು ಸಿನಿಮಾ ಮಾಡಿದೆ. ಅಲ್ಲೂ ಕ್ಲಾಪ್ ಬಾಯೇನೆ ನಾನು, ಅಲ್ಲೂ clap boy ಆಗಿ ಕೆಲಸ ಮಾಡ್ತಿದ್ದೆ ನಾನು. ಅದು ಮಾಡಾದಮೇಲೆ ಮುತ್ತಿನಂತ ಅತ್ತಿಗೆ ಹಂಡ್ರೆಡ್ ಡೇಸ್ ಫಂಕ್ಷನ್ನು ದಾವಣಗೆರೆನಲ್ಲಿ ಅದ್ಭುತವಾಗಾಯಿತು. ಅಲ್ಲಿ ಫಸ್ಟ್ ಶೀಲ್ಡ್ ತಗೊಂಡೆ ನಾನು, ಹಂಡ್ರೆಡ್ ಡೇಸ್ ಶೀಲ್ಡ್ ಮುತ್ತಿನಂತ ಅತ್ತಿಗೆ ಸಿನಿಮಾ. ಅಜಂತ ರಾಜು ಅವರು ಪ್ರೊಡ್ಯೂಸರು, ಬಂಡಾರು ಗಿರಿಬಾಬು ಅವರು ಡೈರೆಕ್ಟರು, ಜಯಂತಿ ಅವ್ರ ಹಸ್ಬೆಂಡ್ ಅವರು. ಅವರು ಆಮೇಲೆ ನಾನು ಅವ್ರ ಮನೆಗೆ ಹೋಗೋಕ್ಕೆ ಬರೋಕ್ಕೆ ಶುರು ಮಾಡಿದೆ. ಜಯಂತಿ ಅವರು ಎಲ್ಲನೂ ಸಿಕ್ಕಾಗ ಬರೋ ಮನೆಗೆ ಅನ್ನೋರು. ಅಲ್ಲೋದ್ರೆ ಅವ್ರ ಮನೆಯಲ್ಲಿ ಅದ್ಭುತವಾಗಿ ಅಡುಗೆ ಮಾಡೋದೇನು, ತಿಂಡಿ ಮಾಡೋದೇನು, ಅಲ್ಲೇ ತಿನ್ನೋದೇನು, ಅಲ್ಲೇ ಆ ಕ್ಯಾರಮ್ ಮಾಡೋದೇನು, ಅಲ್ಲೇ ಕಾರ್ಡ್ಸ್ ಆಡೋದೇನು, ಈ ಥರದ್ದೆಲ್ಲ ನಡೀತಾ ಇತ್ತು ಅವ್ರ ಮನೇಲಿ. ಅವ್ರ ಜೊತೆಯಲ್ಲಿ ಅವ್ರ ಮಗನ ಜೊತೆ ಮಗನ ಥರ ಇದ್ದುಬಿಟ್ಟಿದ್ದೆ ನಾನು. ಆಯಮ್ಮ ಅಂತೂ ಅಯ್ಯೋ ಪುಣ್ಯಾತ್ಗಿತ್ತಿ, ನನ್ನ ಅಕ್ಕ ಅಂತ ಕರಿತಿದ್ದೆ. ಭಾಳ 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 ಒಳ್ಳೆ ಹೆಂಗಸು. ನಾನು ನೋಡಿದಾರ ಹೀರೋಯಿನ್ಗಳಲ್ಲಿ the number one ಆಕೆ. ಅವ್ರ ಮನೆಯಲ್ಲಿದ್ದಾಗ ಅವ್ರದ್ದು ಫ್ಯಾಮಿಲಿ ಡಿಸ್ಪ್ಯೂಟು, ಈ ಅಮ್ಮ ಬಿಟ್ಟು ಹೋದರು. ಅದಾದಮೇಲೆ ಇನ್ನೊಂದು ಸಿನಿಮಾ ಮಾಡಿದ್ವಿ, ನಿಲ್ಲದ ಅಲೆಗಳು ಅಂತ. ಏಯ್, ನಾನು ಯಾರು ಅಸ್ಟೆಂಟ್ಗಳನ್ನೆಲ್ಲ ಅಸೋಸಿಯೇಟ್ಗಳನ್ನೆಲ್ಲ ಇಟ್ಕೊಳ್ಳಲ್ಲ, ನೀನೇ ಅಸೋಸಿಯೇಟಾಗಿ ಮಾಡೋ ಅಂತಂದರು. ಇಲ್ಲ ಸರ್, ನಾನು ಅಸ್ಟೆಂಟಾಗೇ ಮಾಡ್ತೀನಿ ಅಂತಂದರೆ, ಇಲ್ಲ ಇಲ್ಲ ಬಾ ಅಂತ ಹೇಳ್ಬಿಟ್ಟು ಆಮೇಲೆ ಅವರು ಏ ನಮ್ಮ ತೆಲುಗು ಪಿಕ್ಚರೆಲ್ಲ ಮಾಡಿದ್ನಲ್ಲ ಸತ್ಯಬಾಬು ಅಂತ, ಅವ್ನು ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು ಸತ್ಯಬಾಬು ಅಂತ ಅವ್ನು ಕರ್ಕೊಂಬಂದರು ಪಿಕ್ಚರ್ ಶುರುವಾದಾಗ ನಿಲ್ಲದಲೆಗಳು ಸಿನಿಮಾಗೆ. ಅವರು ಒಂದು ನಾಲ್ಕೈದು ದಿವಸ ಕೆಲಸ ಮಾಡಿಬಿಟ್ಟು ಅವರು ತೆಲುಗು ಪಿಕ್ಚರ್ ಯಾವುದೋ ಒಂದು ನಿಂತೋಗಿದ್ದು ಮತ್ತೆ ಸ್ಟಾರ್ಟ್ ಆಯಿತು ಅಂದ್ಬಿಟ್ಟು ಅವರು ಚೆನ್ನೈಗೆ ವಾಪಸ್ ಹೊರಟೋದ್ರು. ಹೋಗ್ಬಿಟ್ಟವ್ರೆ, ನೀನೇ ಮಾಡ ಅಂಥೇಳಿ ಇವರು ನನಗೆ ಎಲ್ಲ ಕೆಲಸವೂ ನಾನೇ, ಅಸೋಸಿಯೇಟು ಅಸ್ಟೇಟು ಎರಡೂ ನಾನೇ, continuity, clap, editing report, dialogue ಹೇಳ್ಕೊಡೋದು ಎಲ್ಲ ನಾನೇ. ಆ ಥರ ಆಗ್ಬಿಟ್ಟು ಅಲ್ಲಿ ನನ್ನ ಚೆನ್ನಾಗಿ ನೋಡಿಕೊಂಡ್ರು, ಚೆನ್ನಾಗಿ ಬೆಳೆಸಿದ್ರು. ಆವಾಗೆಲ್ಲ ಸ್ವಲ್ಪ ದುಡ್ಡು ಕಾಸು ಕಮ್ಮಿ, ಅವರು ಸ್ವಲ್ಪ ಕಮ್ಮಿನೇ ಕೊಡ್ತಿದ್ರು. ಆದರೂ ನಾನು ಆ ಕೆಲಸ ಕಲಿಬೇಕು ಅನ್ನೋ ಆಸೆಗೆ ಅವ್ರ ಜೊತೆಯಲ್ಲಿ ಒಂದೆರಡು ಮೂರು ಸಿನಿಮಾ ಕೆಲಸ ಮಾಡಿದೆ ಗಿರಿಬಾಬು ಅವ್ರ ಜೊತೆಲಿ.